ನನ್ನ ಹೆಸರು ಶಿವರಾಜು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ KRS ಪಕ್ಷದ ಅಧ್ಯಕ್ಷರಾಗಿದ್ದೇನೆ. ಅದೇ ರೀತಿ ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯದರ್ಶಿಯಾದಂಥ ಈಶ್ವರ್ ಇದ್ದಾರೆ. ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯದರ್ಶಿಯಾದಂಥ ಸುಮಿತಾ ಮೇಡಮ್ ಅವರಿದ್ದಾರೆ. ಕಾರ್ಯದರ್ಶಿ ಸುಮಿತಾ ಅವರಿದ್ದಾರೆ. ನಮ್ಮ ಮುಂದಿನ ಮಾತು ಜಿಲ್ಲಾ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು ಮಾತಾಡ್ತಾರೆ.
ಸಭೆಗೆ ಹಾಜರಾದ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಬಹುತೇಕ ನಿಮ್ಗೆ ಗೊತ್ತೇ ಇರ್ಬೋದು, KRS ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಈ ಪಕ್ಷ ಸ್ಥಾಪನೆಯಾಗಿ ನಮ್ಮ ಕರ್ನಾಟಕದಲ್ಲಿ ಬಹುತೇಕ 5.5 ತಿಂಗಳು ಕಳೆದಿದೆ. ಸೊ ನಮ್ಮ ಪಕ್ಷದ ಸಿದ್ಧಾಂತಗಳು, ಉದ್ದೇಶಗಳು, ಧ್ಯೇಯೋದ್ದೇಶಗಳು ಏನಂತಂದರೆ, ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಯಾವೊಬ್ಬ ಅಧಿಕಾರಿಯೂ ಕೂಡ 1 ರೂಪಾಯಿ ಲಂಚ ತಗೊಳ್ಳದೆ, ಭ್ರಷ್ಟಾಚಾರಕ್ಕೆ ಪಾಲಾಗದೆ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು ಅಂತ. ಅದರ ವಿರುದ್ಧವಾಗಿ ನಾವು ಸುಮಾರು ಅಭಿಯಾನಗಳು, ಧರಣಿಗಳು, ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಹುತೇಕ ಮಾಧ್ಯಮದಲ್ಲಿ ನೋಡಿರ್ತಾರೆ ನೀವು. ಅದರ ವಿಚಾರವಾಗಿಯೇ ಇಂದು ನಿಮ್ಗೆ ಗೊತ್ತಿರ್ಬೋದು, ಬೆಂಗಳೂರು ನಗರ, ಬೆಂಗಳೂರು ಅರ್ಬನ್ ಏರಿಯಾದಲ್ಲಿ ಕಳೆದ ಒಂದು ವಾರ 10 ದಿನ ಹಿಂದೆ ಲೋಕಾಯುಕ್ತರು ರೈಡ್ ಮಾಡಿದ್ರು. 50 ಸರ್ಕಾರಿ ಕಚೇರಿಗಳಿಗೂ ಅಧಿಕ ಕಚೇರಿಗಳಿಗೆ ಭೇಟಿ ಕೊಟ್ಟು ರೈಡ್ ಮಾಡಿದ್ರು ಒಂದೇ ಸಲ, ಒಂದೇ ದಿನದಲ್ಲಿ. ಸೊ ಅಲ್ಲಿ ನಮಗೆ ಸಿಕ್ಕಿದ್ದೇನಂತಂದರೆ, ಬಹುತೇಕ ಕಚೇರಿಗಳಲ್ಲಿ ಆ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿನೇ ಇರೋದಿಲ್ಲ. ಅವ್ರ ಮಗನೋ ಅಥವಾ ಅವ್ರ ಸ್ನೇಹಿತರೋ ಬಂದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಕೊತಾ ಇರ್ತಾರೆ. ಕೇಳಿದಕ್ಕೆ ನನ್ನ ತಾಯಿನೋ ಅಥವಾ ನನ್ನ ಸ್ನೇಹಿತರು ಬಂದಿಲ್ಲ ಇವತ್ತು, ಅವ್ರ ಬದಲು ನಾನು ಬಂದಿದ್ದೀನಿ, ನನಗೆ ಈ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ನನಗೆ ಪಾಸ್ವರ್ಡ್ ಗೊತ್ತು, ಯೂಸರ್ ID ಗೊತ್ತು, ನಾನು ಕೆಲಸ ಮಾಡ್ತೇನೆ ಅಂತ ಬಂದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಸೊ ಇದು ಲೋಕಾಯುಕ್ತರೇ ನಮಗೆ ಮಾಧ್ಯಮದಲ್ಲಿ ಹೇಳಿರ್ತಕ್ಕಂಥದ್ದು, ನಾವು ಅದು ಕೂಡ ನೋಡಿದ್ದೀವಿ. ಸೊ ಇಂದು ನಾವು ಈ ಮಾಧ್ಯಮದಲ್ಲಿ ಒಂದು ಪತ್ರಿಕಾಗೋಷ್ಠಿ ಇಟ್ಟ ಕಾರಣ ಏನಂತಂದರೆ, ಪ್ರತಿ ಸರ್ಕಾರಿ ನೌಕರನು ತನ್ನ ಆಸ್ತಿಯನ್ನು ಪ್ರತಿ ವರ್ಷ ಲೋಕಾಯುಕ್ತರಿಗೆ ಘೋಷಣೆ ಮಾಡ್ಕೋಬೇಕು. ಈಗ ನಿಮ್ಗೆ ಗೊತ್ತೇ ಇರುತ್ತೆ, ಕೇಂದ್ರ ಸರ್ಕಾರದಲ್ಲಿ ಸೆಕ್ಷನ್ 44 ಹೇಳ್ತಾ ಇದೆ, ಅಂದರೆ ಕೇಂದ್ರ ಸರ್ಕಾರದಲ್ಲಿ ಪ್ರತಿಯೊಬ್ಬ ನೌಕರನು ತನ್ನ ಆಸ್ತಿಯನ್ನು ಘೋಷಣೆ ಮಾಡಿಕೊಳ್ಳೇಬೇಕು ಅಂತ. ಅದೇ ರೀತಿ ಅವರು ಕೇಂದ್ರ ಸರ್ಕಾರದವರು ಲೋಕಪಾಲ್ ಅವ್ರಿಗೆ ಘೋಷಣೆ ಮಾಡ್ಕೊತಾರೆ. ನಮ್ಮ ಕರ್ನಾಟಕ ಸರ್ಕಾರದ ನೌಕರರು ಕೂಡ ಪ್ರತಿ ವರ್ಷ ತಮ್ಮ ಆಸ್ತಿಗಳನ್ನು ಲೋಕಾಯುಕ್ತವ್ರಿಗೆ ಘೋಷಣೆ ಮಾಡ್ಕೋಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ, ಅಂದರೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಚೀಫ್ ಸೆಕ್ರೆಟರಿ ಯಾರಿರ್ತಾರೋ ಅವ್ರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಪತ್ರ ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಒಬ್ಬ ಸರ್ಕಾರಿ ಅಧಿಕಾರಿ ಪ್ರಾಮಾಣಿಕನಾಗಿ ಆತ ನಿಷ್ಠಾವಂತನಾಗಿ ಕೆಲಸ ಮಾಡೋದು ನಿಜಾನೇ ಅನ್ಸಿದ್ರೆ ಪ್ರತಿ ವರ್ಷ ಅವ್ರ ಅವ್ರ ಆಸ್ತಿನ ಘೋಷಣೆ ಮಾಡ್ಕೊಂಡ್ಲಿ, ಆಗ ನಮಗೂ ಗೊತ್ತಾಗ್ತದೆ ಅವರ ಪ್ರಾಮಾಣಿಕತೆ ಎಷ್ಟು, ಅವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ ನಾವು ಕಷ್ಟಪಟ್ಟು ದುಡಿಮೆ ಮಾಡಿ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದೀವಿ, ಆ ದುಡ್ಡಿಂದ ಅವ್ರಿಗೆ ಸಂಬಳ ಕೊಡ್ತಾ ಇರೋದು. ನಮ್ಮ ಕಷ್ಟ ಅದು, ನಮ್ಮ ದುಡಿಮೆ ಅದು, ನಮ್ಮ ಶ್ರಮ ಅದು. ಅದನ್ನ ನಾವು ಕೇಳುವಂಥ ಹಕ್ಕು ಅಧಿಕಾರ ನಮಗಿದೆ. ಯಾರೆಲ್ಲ ಸರ್ಕಾರಿ ನೌಕರರು ಇದ್ದಾರೋ ಅವ್ರು ಇದೇ ರೀತಿ ಪ್ರತಿ ವರ್ಷ ಅವ್ರ ಆಸ್ತಿನ ಘೋಷಣೆ ಮಾಡ್ಕೋಬೇಕು. ಪ್ರತಿ ಸಾರ್ವಜನಿಕನಿಗೂ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಅದು ಸಿಗೋ ಥರ ಸರ್ಕಾರ ನಡೆಸ್ಕೋಬೇಕು. ಸೊ ಹಾಗಾಗಿ ನಾವು ಪ್ರತಿ ವರ್ಷನೂ ಅಭಿಯಾನ ಅಥವಾ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಬಹುತೇಕ ನೀವು ನೋಡಿರ್ತೀರಾ, ಎಲ್ಲಿ ಯಾರೇ ಇರ್ಬೋದು, ಅದು ಜಿಲ್ಲಾಧಿಕಾರಿ ಇರ್ಬೋದು ಅಥವಾ ಅಸಿಸ್ಟೆಂಟ್ ಕಲೆಕ್ಟರ್ ಇರ್ಬೋದು, ACP ಇರ್ಬೋದು, SP ಇರ್ಬೋದು, ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಎಲ್ಲೇ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದುರಾಡಳಿತ ಆದರೂ ಕೂಡ ಅಲ್ಲಿ ಮೊದಲಿಗೆ ಹೋಗೋದು KRS ಪಕ್ಷ. ನಮಗೆ ಆ ಮಾಹಿತಿ ಸಿಕ್ಕಿದ ಕೂಡಲೇ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡ್ತೀವಿ. ಅವ್ರೇನಾದ್ರು ತಪ್ಪಿದ್ರೆ ಅವರ ಮೇಲಧಿಕಾರಿಗೆ ಮಾತಾಡಿ ಅವ್ರನ್ನ ಸಸ್ಪೆನ್ಸ್ ಕೂಡ ಎಷ್ಟೋ ಸಲ ಮಾಡಿಸಿದೀವಿ ನಾವು. ಸೊ ಬಹುತೇಕ ನೀವು ನೋಡಿರ್ಬೋದು, 2019 ಆಗಸ್ಟ್ 10ನೇ ತಾರೀಕು ಪಕ್ಷ ಸ್ಥಾಪನೆ ಆಗಿದ್ದು, ಅಲ್ಲಿ ತನಕ ಇಲ್ಲಿಯವರೆಗೂ ನಾವು ಇದೇ ರೀತಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ಸ್ಥಳೀಯ ಚುನಾವಣೆಗಳಿಗೂ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಮತ್ತೆ MLA ಎಲೆಕ್ಷನ್ನಿಂದ ಹಿಡಿದು MP election ತನಕ ಎಲ್ಲ ಸರ್ಕಾರಿ ಒಂದು ಸಂಬಂಧಪಟ್ಟಂತ ಪ್ರತಿ ಚುನಾವಣೆಗೂ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಬಹುತೇಕ ನೋಡಿರ್ತೀರಾ. ಸೊ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಬೇಡಿಕೆ ಕೂಡ ಇಷ್ಟೇ. ಪ್ರತಿಯೊಬ್ಬ ಸರ್ಕಾರಿ ನೌಕರನು ತನ್ನ ಆಸ್ತಿಯನ್ನ ಪ್ರತಿ ವರ್ಷನೂ ಲೋಕಾಯುಕ್ತರಿಗೆ ಘೋಷಣೆ ಮಾಡ್ಕೋಬೇಕು. ಅದೇ ರೀತಿ ಲೋಕಾಯುಕ್ತರು ಕೂಡ ತಮ್ಮ ಆಸ್ತಿಯನ್ನ ಗವರ್ನರ್, ರಾಜ್ಯಪಾಲರು ಯಾರಿರ್ತಾರೋ ಅವ್ರಿಗೆ ಅವರು ತಮ್ಮ ಆಸ್ತಿಯನ್ನು ಘೋಷಣೆ ಮಾಡ್ಕೋಬೇಕು. ಇದು ಪ್ರತಿ ವರ್ಷ ನಡಿಬೇಕು. ಎಲೆಕ್ಷನ್ ನಡೀತು ಶಿಗ್ಗಾವಿಯಲ್ಲಿ, ಸೊ ಅವತ್ತಿನಿಂದ ನಾವು ಟಾರ್ಚ್ ಗುರುತು ಮಾಡ್ತಾ ಇದ್ದೀವಿ.
ಈಗ ರಾಜ್ಯಾಧ್ಯಕ್ಷರು.
ರವಿ ಕೃಷ್ಣಾರೆಡ್ಡಿ ಅವರು ಕಳೆದ ಉಪಚುನಾವಣೆಯಲ್ಲಿ ಅವರೊಂದು ಶಿಗ್ಗಾವಿಯಲ್ಲಿ ಸ್ಪರ್ಧೆ ಮಾಡಿದ್ರು. ಸೊ ಆಗ ಅವರು ಸಿಂಬಲ್ ಚೇಂಜ್ ಮಾಡಿದ್ರು, ಟಾರ್ಚ್ ಗುರುತು.